ಈ ವರ್ಷದ ಪುಸ್ತಕ ಸಂತೆಯಲ್ಲಿ ಸುಮಾರು 1,25,000 ಜನಕ್ಕಿಂತ ಹೆಚ್ಚು ಜನ ಭಾಗವಹಿಸಿದ್ದಾರೆ. ಹಾಗೆ 3 ಕೋಟಿ ರೂಪಾಯಿಯ ಪುಸ್ತಕಗಳು ಸೇಲಾಗಿದೆ. ಇದೊಂದು ದಾಖಲೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇದು ಎರಡನೇ ವರ್ಷದ ಪುಸ್ತಕ ಸಂತೆ. ವೀರಲೋಕ ಶ್ರೀನಿವಾಸ್ ಅವರು ಇದನ್ನು ಆಯೋಜಿಸಿದ್ರು. ತುಂಬ ಮಳಿಗೆಗಳಿದ್ದವು, ತುಂಬಾ ಪುಸ್ತಕಗಳಿದ್ದವು. ಹಳೆ ಲೇಖಕರ ಜೊತೆ ಹೊಸ ಯುವ ಪೀಳಿಗೆಯ ಲೇಖಕರು ಕೂಡ ಇಲ್ಲಿ ಭಾಗವಹಿಸಿದ್ರು. ಪುಸ್ತಕಗಳಿದ್ದವು, ಪುಸ್ತಕಗಳ ಬಿಡುಗಡೆ ಕೂಡ ಆಯಿತು. ಆಗ ಅದರ ಜೊತೆ ಮಕ್ಕಳಿಗೆ ಕೂಡ ಆಟಗಳು, ಆಮೇಲೆ ಈ ಕಡೆ ಬಂದರೆ ಊಟದ ಕಥೆಗಳು ಎಲ್ಲವೂ ಇದ್ದವು. ಹಾಗಾಗಿ ಇದೊಂದು ಒಳ್ಳೆಯ ಬೆಳವಣಿಗೆ ಅಂತ ಹೇಳ್ಬೋದು. ಪುಸ್ತಕವನ್ನು ಓದುವವರು ಈಗಲೂ ಇದ್ದಾರೆ ಅನ್ನೋದು ಇದರಿಂದ ತಿಳಿಯುತ್ತೆ. ನಾವು ಅವರನ್ನು ಓದಿಸಬೇಕು ಅಂದರೆ ಅವರಿದ್ದಲ್ಲಿಗೆ ಪುಸ್ತಕವನ್ನು ತಲುಪಿಸುವ ವ್ಯವಸ್ಥೆ ಆಗಬೇಕು. ಹೊಸ ಬರಹಗಾರರನ್ನು ಓದುಗರ ಜೊತೆ ಸೇರಿಸುವ ಒಂದು ಒಳ್ಳೆಯ ಪ್ರಯತ್ನ ಫಲಕಾರಿಯಾಗಿದೆ ಅಂತ ಹೇಳ್ಬೋದು. ರವಿ ಬೆಳಗೆರೆ, ಭೈರಪ್ಪ, ಹೀಗೆ ಶಿವರಾಮ ಕಾರಂತ, ಕುವೆಂಪು, ತೇಜಸ್ವಿ ಅವರ ಬುಕ್ಕುಗಳು ಕೂಡ ಇಲ್ಲಿ ಇದ್ದವು. ಅದರ ಜೊತೆ ಹೊಸ ಲೇಖಕರ ಬುಕ್ಕು ಕೂಡ ಸೇಲ್ ಆಗಿದೆ. ತುಂಬ ಜನ ಈ ಒಂದು ಪುಸ್ತಕ ಸಂತೆಯಲ್ಲಿ ಭಾಗವಹಿಸಿದ್ದಾರೆ. ನೀವು ಪುಸ್ತಕ ಸಂತೆಯಲ್ಲಿ ಭಾಗವಹಿಸಿದರೆ ಕಮೆಂಟ್ ಮಾಡಿ. ಜೊತೆಗೆ ಯಾವ ಪುಸ್ತಕ ತೆಗೆದುಕೊಂಡಿದ್ದೀರಿ ಅಂತ ಕೂಡ ಕಮೆಂಟ್ ಮಾಡಿ. ಈ ರೀತಿಯ ಪುಸ್ತಕ ಸಂತೆಗಳು ಇನ್ನಷ್ಟು ಜಾಸ್ತಿ ಆಗಲಿ. ಆ ಮೂಲಕ ಪುಸ್ತಕ ಓದುವ, ಅದರಲ್ಲೂ ಕನ್ನಡ ಪುಸ್ತಕ ಓದುವವರ ಸಂಖ್ಯೆ ಇನ್ನಷ್ಟು ಬೆಳೀಲಿ, ಹಾಗೆ ಹೊಸ ಪೀಳಿಗೆಯ ಲೇಖಕರು ಕೂಡ ಬರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೆ ಸಿಗೋಣ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.